ಇದೀಗ ರಾಜ್ಯದಲ್ಲಿ ಶಾಲಾ ದಸರಾ ರಜೆ ವಿಸ್ತರಣೆ ಬಗ್ಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಮುಖ್ಯವಾದ ಮಾಹಿತಿ ಕೊಟ್ಟಿದ್ದಾರೆ. ಕಾರ್ಮಿಕರಿಗೆ ಹೊಸ ಯೋಜನೆ ಜಾರಿಗೆ ತಂದ ಸರ್ಕಾರ, 1.5 ಲಕ್ಷ ರೂಪಾಯಿ ಪರಿಹಾರ ಯೋಜನೆ. ಏನಿದು ಮಾಹಿತಿ ನೋಡೋಣ. ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಭಾರೀ ಪೈಪೋಟಿ, ಮತ್ತೊಂದು ದಾಖಲೆ ಬರೆದ ಚಿನ್ನ. ವಿಡಿಯೋನ ನೀವು ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ನಿಮ್ಮ ಮನೆ ಬಾಗಿಲಿಗೂ ಜಾತಿ ಗಣತಿ ಸಮೀಕ್ಷೆ ಮಾಡುವವರು ಬಂದು ಹೋದ್ರ? ಹಾಗಾದ್ರೆ ಈ ಮಾಹಿತಿ ಪೂರ್ತಿಯಾಗಿ ನೋಡಿ, ನಿಮಗೇನೆ ಶಾಕ್ ಆಗಲಿದೆ. ಯಾಕೆ ಏನಾಯಿತು ಎಂಬ ಮಾಹಿತಿ ನೋಡೋಣ. BPL ಪಡಿತರ ಚೀಟಿದಾರರಿಗೂ ಕೂಡ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ. 5 ಕೆಜಿ ಅಕ್ಕಿ ಜೊತೆಗೆ ಇಂದಿರಾ ಆಹಾರ ಕಿಟ್ ವಿತರಣೆಗೆ ಸರ್ಕಾರ ಗ್ರೀನ್ ಸಿಗ್ನಲ್. ಮುಖ್ಯವಾದ ಮಾಹಿತಿಗಳು ಬಂದಿವೆ ಸ್ನೇಹಿತರೆ. ಮಹಿಳಾ ಉದ್ಯೋಗಿಗಳಿಗೂ ಕೂಡ ಒಂದು ದಿನ ಕಡ್ಡಾಯ ರಜೆ ಘೋಷಣೆ, ವೇತನ ಸಹಿತ ರಜೆ ಘೋಷಣೆ ಮಾಡಲಾಗಿದೆ. ಎಲ್ಲ ಮಾಹಿತಿಗಳನ್ನು ನೋಡೋಣ. ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮುಖ್ಯವಾದ ಮಾಹಿತಿ. ಇದೇ ಮಧ್ಯೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಟೀಕಿಸಲು ದೇವೇಗೌಡವರನ್ನ ಬಿಜೆಪಿ ಕಣಕ್ಕಿಳಿಸಿದೆ ಎಂದು ಸುರ್ಜೇವಾಲಾ ಅವರ ಶಾಕಿಂಗ್ ಹೇಳಿಕೆ. ಎಲ್ಲ ಮಾಹಿತಿ ನೋಡೋಣ. ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಿದ್ದೀರಾ ಹಾಗಾದ್ರೆ ಸಬ್ಸ್ಕ್ರೈಬ್ ಬಟನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಯಾವ ಊರಿನಿಂದ ವಿಡಿಯೋ ನೋಡ್ತಿದ್ದೀರಾ ಎಂಬುದನ್ನು ಕೂಡ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಅನ್ನು ಓದುತ್ತೇವೆ ಮತ್ತು ಅದಕ್ಕೆ ರಿಪ್ಲೈ ಕೂಡ ನಾವು ಮಾಡುತ್ತೇವೆ. ಬನ್ನಿ, ಎಲ್ಲ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ರಾಜ್ಯದಲ್ಲಿ ಶಾಲಾ ದಸರಾ ರಜೆ ವಿಸ್ತರಣೆ ಮಾಡಿರುವುದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ಜಾತಿ ಗಣತಿ ಸಮೀಕ್ಷೆ ನಿಗದಿತ ಸಮಯಕ್ಕೆ ಪೂರ್ತಿವಾಗದ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ದಸರಾ ರಜೆಯನ್ನ ವಿಸ್ತರಣೆ ಮಾಡಲಾಗಿದೆ. ಅಂದ್ರೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಮಾತ್ರ ಅನ್ವಯವಾಗುವಂತೆ ಅಕ್ಟೋಬರ್ 7ರವರೆಗೆ ಇದ್ದಂಥ ದಸರಾ ರಜೆಯನ್ನು ಅಕ್ಟೋಬರ್ 18ರವರೆಗೆ ವಿಸ್ತರಣೆ ಮಾಡಲಾಗಿದ್ದು, ಇದೇ ವಿಚಾರಕ್ಕೆ ರಾಜ್ಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಅಂದ್ರೆ ಜೆಡಿಎಸ್ ಮತ್ತು ಇತರೆ ಸಾರ್ವಜನಿಕರು ಕಾಂಗ್ರೆಸ್ ಸರ್ಕಾರಕ್ಕೆ ಜಾತಿ ಗಣತಿ ಸಮೀಕ್ಷೆನೇ ಮುಖ್ಯ, ಮಕ್ಕಳ ಭವಿಷ್ಯವಲ್ಲ ಎಂದು ಹೇಳಿಕೆಯನ್ನು ಕೊಟ್ಟಿದ್ರು. ಮತ್ತು ಈ ಒಂದು ದಸರಾ ರಜೆ ವಿಸ್ತರಣೆ ಮಾಡುವುದರಿಂದ ಮಕ್ಕಳ ಕಲಿಕಾ ದಿನಗಳ ಮೇಲೂ ಕೂಡ ಕೊರತೆ ಆಗುತ್ತೆ ಎಂದು ಹೇಳಿಕೆಯನ್ನು ಕೊಡುತ್ತಿದ್ರು. ಇದೇ ಒಂದು ಹೇಳಿಕೆಗಳಿಗೆ ಈಗ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು ಗೆಳೆಯರೆ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಎಲ್ಲ ಗೊಂದಲಗಳಿಗೆ ಬ್ರೇಕ್ ಅನ್ನು ಹಾಕಿದ್ದಾರೆ. ಶಾಲಾ ದಸರಾ ರಜೆಯನ್ನು ಅಕ್ಟೋಬರ್ 18ರವರೆಗೆ ವಿಸ್ತರಣೆ ಮಾಡಿದ್ದೇವೆ. ಇದು ಕೇವಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಮಾತ್ರ ಅನ್ವಯ, ಖಾಸಗಿ ಶಾಲೆಗಳಿಗೆ ಅನ್ವಯವಾಗೋದಿಲ್ಲ. ಅಕ್ಟೋಬರ್ 8ರಿಂದಲೇ ಅವುಗಳು ಪ್ರಾರಂಭವಾಗಿದೆ ಎಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ದಿನಗಳ ಕೊರತೆ ಆಗುತ್ತಲ್ಲ ಸರ್ ಎಂದು ಮಾಧ್ಯಮದವರು ಕೇಳುತ್ತಿದ್ದಂತೆ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತ ಮಧು ಬಂಗಾರಪ್ಪ ಅವರು, ಶಿಕ್ಷಣ ಹಕ್ಕು ಕಾಯ್ದೆ ಪ್ರಕಾರ ಶಾಲೆಗಳಲ್ಲಿ ವರ್ಷದಲ್ಲಿ 220 ಕಲಿಕಾ ದಿನಗಳ ಅಗತ್ಯವಿದೆ. ಆದರೆ ಈ ಬಾರಿ ನಮಗೆ ಶೈಕ್ಷಣಿಕ ವರ್ಷದಲ್ಲಿ 240 ಕಲಿಕಾ ದಿನ ಲಭ್ಯವಿರುವುದರಿಂದ ಈ ಒಂದು ದಸರಾ ರಜೆ ವಿಸ್ತರಣೆ ಮಾಡಿದ್ರೂ ಯಾವುದೇ ಕಲಿಕಾ ದಿನಗಳ ಕೊರತೆ ಆಗೋದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಮತ್ತು ಇದು ಮಕ್ಕಳ ಮೇಲೂ ಕೂಡ ಯಾವುದೇ ಪರಿಣಾಮ ಬೀರೋದಿಲ್ಲ ಎಂದು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ ಸ್ನೇಹಿತರೆ. ಹೌದು, ಇದೀಗ ಶಾಲೆಗಳಿಗೆ ದಸರಾ ರಜೆ ವಿಸ್ತರಣೆ ಮಾಡಲಾಗಿದೆ. ಅಂದ್ರೆ ಅಕ್ಟೋಬರ್ 18ರವರೆಗೆ ರಜೆ ವಿಸ್ತರಣೆ ಇದ್ದು, ಅಕ್ಟೋಬರ್ 19 ಭಾನುವಾರವಾಗಿದೆ ಮತ್ತು ಅಕ್ಟೋಬರ್ 20 ಮತ್ತು 22ಕ್ಕೆ ದೀಪಾವಳಿ ರಜೆ ಇರುವುದರಿಂದ ಬಹುತೇಕ ಶಾಲೆಗಳು ಅಕ್ಟೋಬರ್ 23ರಕ್ಕೆ ಪುನರಾರಂಭವಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ ಸ್ನೇಹಿತರೆ. ಆದರೆ ಈ ಒಂದು ದಸರಾ ರಜೆ ಏನು ವಿಸ್ತರಣೆ ಮಾಡಲಾಗಿದೆ, ಇದು ಸರ್ಕಾರಿ ಶಾಲೆಗಳಿಗೆ ಮಾತ್ರ ಅನ್ವಯ, ಖಾಸಗಿ ಅಂದರೆ ಪ್ರೈವೇಟ್ ಶಾಲೆಗಳಿಗೆ ಅನ್ವಯವಾಗೋದಿಲ್ಲ ಎಂದು ಮಧು ಬಂಗಾರಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಇದೇ ಮಧ್ಯೆ ಕಾರ್ಮಿಕರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ಹೌದು ಗೆಳೆಯರೆ, ಪಂಚ ಗ್ಯಾರಂಟಿ ಯೋಜನೆಗಳ ಜೊತೆಗೇ ಸತತವಾಗಿ ಕಾಂಗ್ರೆಸ್ ಸರ್ಕಾರ ಜನರಿಗೆ ಹತ್ತಿರವಾಗುವಂಥ ಯೋಜನೆಗಳನ್ನು ಜಾರಿಗೆ ತರುತ್ತಲೇ ಇದೆ. ಈಗ ಇದೇ ಮಧ್ಯೆ ಕಾರ್ಮಿಕರಿಗಾಗಿ ವಿಶೇಷ ಯೋಜನೆ ಜಾರಿಗೆ ಮಾಡಲಾಗಿದೆ. ಹೌದು, ಅಂತ್ಯ ಸಂಸ್ಕಾರ ಪರಿಹಾರ ಯೋಜನೆ. ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತರಾದ ಕಟ್ಟಡ ಕಾರ್ಮಿಕರ ಕುಟುಂಬಗಳಿಗೆ ಆರ್ಥಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಅಂತ್ಯ ಸಂಸ್ಕಾರ ಪರಿಹಾರ ಯೋಜನೆಯನ್ನು ಜಾರಿಗೆ ಮಾಡಲಾಗಿದೆ. ಅಂದರೆ ಸ್ನೇಹಿತರೆ, ಈ ಒಂದು ಯೋಜನೆ ಮೂಲಕ ಕೆಲಸದ ವೇಳೆ ಕಾರ್ಮಿಕರು ಏನಾದರೂ ಅಕಾಲಿಕವಾಗಿ ಸಾವಿಗೆ ತುತ್ತಾದರೆ ಆಗ ಅವರ ಕುಟುಂಬಕ್ಕೆ ಅಂತ್ಯಕ್ರಿಯೆ ವೆಚ್ಚ ಮತ್ತು ಪರಿಹಾರ ಧನವನ್ನು ಘೋಷಣೆ ಮಾಡಲಾಗಿದೆ. ಅಂದರೆ ಅಂತ್ಯಕ್ರಿಯೆ ವೆಚ್ಚಕ್ಕೆ 4,000 ರೂಪಾಯಿ ಮತ್ತು ಪರಿಹಾರ ಧನ 1,46,000 ರೂಪಾಯಿ ಸೇರಿ ಒಟ್ಟು 1,50,000 ರೂಪಾಯಿ ಕುಟುಂಬಕ್ಕೆ ಸಿಗಲಿದೆ. ಆದರೆ ರಾಜ್ಯ ಸರ್ಕಾರ ಹೇಳಿರುವಂತೆ 2025ರ ಜುಲೈ 16ರ ನಂತರ ಮೃತಪಟ್ಟಿರುವ ಕಾರ್ಮಿಕರ ಅಂತ್ಯಕ್ರಿಯೆಗೆ 4,000 ರೂಪಾಯಿ ಮತ್ತು ಪರಿಹಾರಧನ 1,46,000 ರೂಪಾಯಿ ಸೇರಿ 1.5 ಲಕ್ಷ ಕೊಡಲಾಗುತ್ತೆ. ಆದರೆ ಒಂದು ವೇಳೆ ಕಾರ್ಮಿಕನ ಮರಣವು ಈ ಒಂದು ಜುಲೈ 16ರ ಮೊದಲು ಏನಾದರೂ ಸಂಭವಿಸಿದ್ರೆ ಆಗ ಪರಿಹಾರಧನ ಅರ್ಧ ಮಾತ್ರ ಕೊಡಲಾಗುತ್ತೆ. ಅಂದರೆ 75,000 ರೂಪಾಯಿ ದೊರೆಯಲಿದೆ ಎಂದು ಹೇಳಲಾಗಿದೆ. ಹಾಗಾದರೆ ಈ ಒಂದು ಯೋಜನೆ ಲಾಭ ಪಡಿಬೇಕಂದ್ರೆ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಮೊದಲಿಗೆ ಆ ಒಬ್ಬ ಕಾರ್ಮಿಕ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತರಾಗಿರುವ ಕಾರ್ಮಿಕರಾಗಿರಬೇಕು ಮತ್ತು ಮೃತ ಕಾರ್ಮಿಕ ಯಾರ ಹೆಸರನ್ನು ನಾಮಿನಿಯಾಗಿ ಮಾಡಿರುತ್ತಾರೋ ಅವರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು. ಮತ್ತು ಕಾರ್ಮಿಕನ ಮರಣ ಪ್ರಮಾಣ ಪತ್ರ ಜೊತೆಗೆ ಗುರುತಿನ ಚೀಟಿಯು ಕೂಡ ಅರ್ಜಿ ವೇಳೆ ಸಲ್ಲಿಕೆ ಮಾಡಬೇಕು ಎಂದು ಹೇಳಲಾಗಿದೆ. ಕಾರ್ಮಿಕನು ಜುಲೈ 16, 2025ರ ನಂತರ ಮೃತಪಟ್ಟಿದ್ರೆ ಹೊಸ ಮೊತ್ತ ಅಂದರೆ 1.5 ಲಕ್ಷ ಪಡೆಯಲು ಸಾಧ್ಯವಾಗುತ್ತೆ. ಒಂದೊಮ್ಮೆ ಜುಲೈ 16ರ ಮೊದಲು ಮೃತಪಟ್ಟಿದ್ರೆ ಆಗ 75,000 ರೂಪಾಯಿವರೆಗೆ ಹಣವನ್ನು ಪಡೆದುಕೊಳ್ಳಬಹುದು. ಮತ್ತು ದಾಖಲೆಗಳು ಏನೇನು ಸಲ್ಲಿಕೆ ಮಾಡಬೇಕಂದ್ರೆ ಉದ್ಯೋಗದಾತರ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ ಪಾಸ್ಬುಕ್ ಜೆರಾಕ್ಸ್, ರೇಷನ್ ಕಾರ್ಡು, ಕಾರ್ಮಿಕನ ಗುರುತಿನ ಚೀಟಿ, ಆಧಾರ್ ಕಾರ್ಡು ಮತ್ತು ಪ್ರಮಾಣ ಪತ್ರ ಹಾಗೂ ಭಾವಚಿತ್ರದೊಂದಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಬಹುದು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಇದು ಕಾಂಗ್ರೆಸ್ ಸರ್ಕಾರದ ಒಂದು ಹೊಸ ಯೋಜನೆಯಾಗಿದೆ. ಇನ್ನು ಈಗ ಬನ್ನಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ಬಗ್ಗೆಯೂ ಕೂಡ ಮಾಹಿತಿ ನೋಡೋಣ. ಇಂದಿನ ದಿನಗಳಲ್ಲಿ ಚಿನ್ನ ಖರೀದಿ ಮಾಡುವುದು ಕನಸಾಗಿ ಹೋಗಿದೆ. ಹೌದು ಸ್ನೇಹಿತರೆ, ಚಿನ್ನ ಇದೀಗ ಮುಟ್ಟೋಕಲ್ಲ, ನೋಡೋಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳ ಮಧ್ಯೆ ಇನ್ನಿಲ್ಲದ ಪೈಪೋಟಿ ಬಿದ್ದಂತಿದೆ. ಎರಡೂ ಕೂಡ ನಾ ಮುಂದು ತಾ ಮುಂದು ಎನ್ನುತ್ತಲೇ ಗಗನಕ್ಕೆ ಏರುತ್ತಲೇ ಹೋಗುತ್ತಿವೆ. ಇದರಿಂದ ಗ್ರಾಹಕರು ಹೈರಾಣಾಗಿ ಹೋಗಿದ್ದಾರೆ. ಹೌದು ಸ್ನೇಹಿತರೆ, ಚಿನ್ನ ಮಾತ್ರವಲ್ಲ ಬೆಳ್ಳಿ ಬೆಲೆಯೂ ಕೂಡ ದುಪ್ಪಟ್ಟಾಗಿ ಹೋಗಿದೆ. ಅಂದ್ರೆ ಅಕ್ಟೋಬರ್ 12ರ ಮಾಹಿತಿಯ ಪ್ರಕಾರ 1 ಕೆಜಿ ಬೆಳ್ಳಿ ಇದೀಗ 1,70,000. ಇದೇ ಒಂದು ಬೆಳ್ಳಿ ಕೆಲ ತಿಂಗಳ ಹಿಂದೆ ಅಂದ್ರೆ 6ರಿಂದ 8 ತಿಂಗಳ ಹಿಂದೆ ಸರಿಸುಮಾರು 80,000 ರೂಪಾಯಿ ಆಸುಪಾಸು ಮಾರಾಟವಾಗಿದೆ. ಅಂದ್ರೆ 8 ತಿಂಗಳಲ್ಲಿ ಬೆಳ್ಳಿ ಬೆಲೆಯು ಕೂಡ ದುಪ್ಪಟ್ಟು ಆಗಿದೆ ಅಂತ ಇಲ್ಲಿ ಹೇಳಬಹುದು. ಇನ್ನು ಇದೀಗ ಭಾರತದಲ್ಲಿ ಸದ್ಯ 10 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ 1,14,000 ರೂಪಾಯಿ ಆಗಿದೆ. ಅದೇ ರೀತಿ 24 ಕ್ಯಾರೆಟ್ ಅಪರಂಜಿ ಚಿನ್ನ 10 ಗ್ರಾಂಗೆ 1,25,000 ರೂಪಾಯಿ ಆಗಿದೆ ಎಂದು ಹೇಳಲಾಗಿದೆ. ಒಂದೊಮ್ಮೆ GSTಯನ್ನು ಹಿಡಿದರೆ ಸರಿಸುಮಾರು 1,28,000ದಿಂದ 1,29,000 ರೂಪಾಯಿವರೆಗೆ ಚಿನ್ನವನ್ನು 10 ಗ್ರಾಮ್ಗೆ ಖರೀದಿ ಮಾಡಬಹುದು. ಇದೊಂದು ಶಾಕಿಂಗ್ ಮಾಹಿತಿಯಾಗಿದೆ ಸ್ನೇಹಿತರೆ. ಯಾಕಂದರೆ ಚಿನ್ನದ ಬೆಲೆ ಇದೀಗ ಗಗನಕ್ಕೇರುತ್ತಲೇ ಇದೆ, ಇಳಿಕೆ ಕಾಣುವ ಒಂದು ಯಾವುದೇ ಲಕ್ಷಣಗಳು ಕಾಣುತ್ತಿಲ್ಲ. ಮಾಹಿತಿಯ ಪ್ರಕಾರ ಡಿಸೆಂಬರ್ ಅಂತ್ಯದ ವೇಳೆಗೆ ಇದೇ ರೀತಿ ಚಿನ್ನ ಏರಿಕೆ ಕಾಣುತ್ತಲೇ ಹೋದರೆ 1.5 ಲಕ್ಷ ಗಡಿ ದಾಟುವುದರಲ್ಲೂ ಕೂಡ ಆಶ್ಚರ್ಯವಿಲ್ಲ. ಇನ್ನು ನಿಮ್ಮ ಪ್ರಕಾರ ಚಿನ್ನದ ಬೆಲೆ ಕುಸಿಯಬೇಕು ಅಥವಾ ಇನ್ನಷ್ಟು ಏರಿಕೆ ಕಾಣಬೇಕು? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಈಗ ಇದೇ ಮಧ್ಯೆ ಮತ್ತೊಂದು ಶಾಕಿಂಗ್ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ನಿಮ್ಮ ಮನೆ ಬಾಗಿಲಿಗೂ ಜಾತಿ ಗಣತಿ ಸಮೀಕ್ಷೆ ಮಾಡುವವರು ಬಂದು ಹೋದ್ರ? ಕಮೆಂಟ್ನಲ್ಲಿ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡಿ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ 22ರಿಂದಲೇ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಪ್ರಾರಂಭವಾಗಿದೆ. ಆದರೆ ಇದೇ ಮಧ್ಯೆ ಬೆಂಗಳೂರಲ್ಲಿ ಒಂದು ಹೌಹಾರುವಂತ ಒಂದು ಶಾಕಿಂಗ್ ಘಟನೆ ನಡೆದಿದೆ. ಅದೇನೆಂದ್ರೆ, ಜಾತಿ ಗಣತಿ ಸಮೀಕ್ಷೆಗೆ ಹೋಗಿದ್ದಂತ ಶಿಕ್ಷಕಿಯನ್ನೇ ಕುಟುಂಬದವರು ಎಲ್ಲರೂ ಸೇರಿ ಕೂಡಿ ಹಾಕಿದ್ದಾರೆ. ಹೌದು, ಜಾತಿ ಗಣತಿ ಸಮೀಕ್ಷೆಗೆ ಹೋಗಿದ್ದಂತ ಶಿಕ್ಷಕಿ ಸುಶೀಲಮ್ಮ ಎನ್ನುವರನ್ನ ಇಡೀ ಕುಟುಂಬವೇ ಕೂಡಿ ಹಾಕಿದ್ದಾರೆ. ಕೋತಿ ಹೊಸಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಶಿಕ್ಷಕಿ ಸುಶೀಲಮ್ಮ ಎಂಬುವರು ಸಮೀಕ್ಷೆಗಾಗಿ ಸಂದೀಪ್ ಎನ್ನುವರ ಮನೆಗೆ ಹೋಗಿದ್ದಾರೆ. ಇದೇ ವೇಳೆ ಸಂದೀಪ್ ಮತ್ತು ಅವರ ಕುಟುಂಬದವರು, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಿ, ನೀವು ನಿಜಕ್ಕೂ ಶಿಕ್ಷಕಿನ, ನಿಮ್ಮ ಬಳಿ ಇರುವ ದಾಖಲೆ ತೋರಿಸಿ ಅನ್ನುತ್ತಲೇ ID card ದಾಖಲೆ ಎಲ್ಲವನ್ನು ಕೂಡ ಕಿತ್ತಾಕಿಕೊಂಡು ಶಿಕ್ಷಕಿ ಸಮೀಕ್ಷೆ ಕಾರ್ಯವೂ ಕೂಡ ಅಡ್ಡಿಪಡಿಸಿ ಕೊನೆಗೆ ಕಾಂಪೌಂಡ್ನಲ್ಲಿ ಕೂಡಿ ಹಾಕಿದ್ದಾರೆ ಮತ್ತು ಹಲ್ಲೆ ಕೂಡ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಹೌದು ಗೆಳೆಯರೆ, ಮನೆಗೆ ಬಂದಂತ ಶಿಕ್ಷಕಿಯನ್ನು ಸಂದೀಪ್ ಮತ್ತು ಇಡೀ ಕುಟುಂಬದವರು ಗಣತಿ ಕಾರ್ಯಕ್ಕೆ ಬಂದಿದ್ದೇನೆ ಎಂದು ಸುಶೀಲಮ್ಮ ಹೇಳಿದರೂ ಕೂಡ ಕೇಳಿಲ್ಲ. ಬದಲಿಗೆ ಸುಶೀಲಮ್ಮ ಬಳಿ ಇದ್ದಂಥ ದಾಖಲೆ ಎಲ್ಲವನ್ನು ಕೂಡ ಕಿತ್ತುಕೊಂಡು ಮನೆಯ ಕಾಂಪೌಂಡ್ನಲ್ಲಿ ಕೂಡಿ ಹಾಕಿದ್ದರಂತೆ. ಇದರಿಂದ ಆತಂಕಗೊಂಡ ಸುಶೀಲಮ್ಮ ಅವರು ಹೇಗಾದರೂ ಮಾಡಿ 112ಗೆ ಕರೆ ಮಾಡಿದ್ದಾರೆ, ದೂರು ಕೊಟ್ಟಿದ್ದಾರೆ. ನಂತರ ಘಟನಾ ಸ್ಥಳಕ್ಕೆ ಬಂದಂತ ಪೊಲೀಸರು ಸುಶೀಲಮ್ಮ ಅವರನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ ಈ ಒಂದು ಕುರಿತಂತೆ ಕೋಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಂದಹಾಗೆ ಸ್ನೇಹಿತರೆ, ಜಾತಿ ಗಣತಿ ಸಮೀಕ್ಷೆ ಮಾಡುವ ವೇಳೆ ಇದುವರೆಗೆ ಮೂವರು ಶಿಕ್ಷಕರು ಕೂಡ ಮೃತಪಟ್ಟಿದ್ದು, ಇದರಲ್ಲಿ ಒಬ್ಬರು ಈ ಒಂದು ಬೈಕ್ ಆಕ್ಸಿಡೆಂಟ್ ಇಂದ ಮೃತಪಟ್ಟಿರುವುದು ಕೂಡ ವರದಿಯಾಗಿದೆ. ಅಂದಹಾಗೆ ಈಗಾಗಲೇ ರಾಜ್ಯ ಸರ್ಕಾರ ಮೃತಪಟ್ಟ ಕುಟುಂಬಗಳಿಗೆ 5 ಲಕ್ಷ ಬದಲಿಗೆ 20 ಲಕ್ಷ ಪರಿಹಾರ ಹಣವನ್ನು ಕೂಡ ಘೋಷಣೆ ಮಾಡಿದೆ. ಇತ್ತ ಪ್ರತಿಯೊಂದು ಶಿಕ್ಷಕ ಶಿಕ್ಷಕಿಯರಿಗೆ ಅಂದರೆ ಸಮೀಕ್ಷೆದಾರರಿಗೆ 20,000 ರೂಪಾಯಿ ಗೌರವಧನವು ಕೂಡ ಕೊಡುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಬನ್ನಿ ಸ್ನೇಹಿತರೆ, ಈಗ ಮತ್ತೊಂದು ಮುಖ್ಯವಾದ ಮಾಹಿತಿ ನೋಡೋಣ. BPL ಪಡಿತರ ಚೀಟಿದಾರರಿಗೆ ಮುಖ್ಯವಾದ ಮಾಹಿತಿ. ಹೌದು ಸ್ನೇಹಿತರೆ, 5 ಕೆಜಿ ಅಕ್ಕಿ ಬದಲಿಗೆ ಇನ್ನು ಮುಂದೆ ಆಹಾರ ಕಿಟ್ ಕೊಡಲು ಸರ್ಕಾರದ ನಿರ್ಧಾರ. ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ದೊಡ್ಡ ಘೋಷಣೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಇಲ್ಲಿಯವರೆಗೆ ವಿತರಿಸಲಾಗುತ್ತಿದ್ದಂಥ 5 ಕೆಜಿ ಅಕ್ಕಿಯನ್ನು ಬಂದ್ ಮಾಡಿ ಅದರ ಬದಲಿಗೆ ಇಂದಿರಾ ಆಹಾರ ಕಿಟ್ ವಿತರಿಸಲು ಸರ್ಕಾರ ತೀರ್ಮಾನಿಸಿದೆ. ಹೌದು, ಈಗ ನಿಮಗೆ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಸಿಗುತ್ತೆ, ಆದರೆ ರಾಜ್ಯ ಸರ್ಕಾರದಿಂದ ಏನು 5 ಕೆಜಿ ಅಕ್ಕಿ ಸಿಗುತ್ತಿತ್ತು ಅದು ಬಂದಾಗುತ್ತೆ. ಅದರ ಬದಲಿಗೆ ಪೌಷ್ಟಿಕಾಂಶವುಳ್ಳ ಒಂದು ಆಹಾರ ಕಿಟ್ ಅನ್ನು ಕೊಡಲಾಗುತ್ತೆ. ಈ ಒಂದು ಕಿಟ್ನಲ್ಲಿ ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು ಸೇರಿದಂತೆ ಒಂದು ಅಗತ್ಯ ವಸ್ತುಗಳನ್ನು ಒಳಗೊಂಡಿರುತ್ತೆ ಸ್ನೇಹಿತರೆ. ಹೌದು, ತೊಗರಿಬೇಳೆ 1 ಕೆಜಿ, ಹೆಸರು ಕಾಳು 1 ಕೆಜಿ, ಅಡುಗೆ ಎಣ್ಣೆ 1 ಲೀಟರ್, ಸಕ್ಕರೆ 1 ಕೆಜಿ ಮತ್ತು ಉಪ್ಪು 1 ಕೆಜಿ ಈ ರೀತಿಯಾದ ವಸ್ತುಗಳನ್ನು ಕೊಡಲು ಸರ್ಕಾರ ತೀರ್ಮಾನ ಮಾಡಿದೆ. ಈ ಬಗ್ಗೆ ಕಾನೂನು ಸಚಿವರಾಗಿರುವ HK Patil ಅವರು ಕೂಡ ಮಾತನಾಡಿದ್ದು, ಈ ಒಂದು ಕಿಟ್ ನೀಡುವುದರಿಂದ ಸರ್ಕಾರದ ಮೇಲೆ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಹೊರೆ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೂ ಕೂಡ ಒಂದು ಜನರ ಒಂದು ಹಿತದೃಷ್ಟಿಯಿಂದ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ ನಾವು ವಿತರಣೆ ಮಾಡುತ್ತೇವೆ ಎಂದು ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ ಸ್ನೇಹಿತರೆ. ಈಗಾಗಲೇ ಈ ಒಂದು ಆಹಾರ ಕಿಟ್ ನಮಗೆ ಬೇಡ, ನಮಗೆ ಮೊದಲಿನಂತೆ 5 ಕೆಜಿ ಅನ್ನಭಾಗ್ಯ ಅಕ್ಕಿನ ಕೊಡಿ ಎಂದು ಕೂಡ ಕೆಲ ಜನರು ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಆದರೆ ಸರ್ಕಾರ ಇದೀಗ ಇಂದಿರಾ ಆಹಾರ ಕಿಟ್ ವಿತರಣೆ ಮಾಡಲು ಮುಂದಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಒಂದು ಆಹಾರ ಕಿಟ್ ವಿತರಣೆ ಆಗಬೇಕು ಅಥವಾ ಈ ಒಂದು ಮೊದಲು ಕೊಡುತ್ತಿದ್ದಂಥ 5 ಕೆಜಿ ಅಕ್ಕಿನ ಕೊಡಬೇಕು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿ ನೋಡೋಣ. ರಾಜ್ಯದ ಮಹಿಳಾ ಉದ್ಯೋಗಿಗಳ ಹಿತದೃಷ್ಟಿಯಿಂದ ಕರ್ನಾಟಕದ ಸರ್ಕಾರ ವೇತನ ಸಹಿತ ಮುಟ್ಟಿನ ರಜೆ ನೀಡಲು ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಅಂದ್ರೆ ಸ್ನೇಹಿತರೆ, ಮಹಿಳಾ ಉದ್ಯೋಗಿಗಳಿಗೆ ಇದು ಗುಡ್ ನ್ಯೂಸ್ ಆಗಿದೆ. ವೇತನ ಸಹಿತ ಇದು ರಜೆ ಆಗಿರಲಿದೆ. ಅಂದ್ರೆ ಸಂಬಳ ಕಟ್ ಮಾಡುವಂತಿಲ್ಲ, ತಿಂಗಳಲ್ಲಿ ಒಂದು ದಿನ ಋತುಚಕ್ರ ರಜೆ ನೀಡಬೇಕು ಎಂದು ಒಂದು ಸರ್ಕಾರ ಹೊಸ ಒಂದು ಕಾನೂನು ಜಾರಿಗೆ ತರಲು ಮುಂದಾಗಿದೆ. ಮಹಿಳೆಯರ ಆರೋಗ್ಯದ ಹಿತದೃಷ್ಟಿಯಿಂದ ರಾಜ್ಯಾದ್ಯಂತ ಸರ್ಕಾರಿ ಕಚೇರಿ ಆಗಿರಲಿ, ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವ ಮಹಿಳೆಯರಾಗಿರಲಿ ಅಥವಾ ಕೈಗಾರಿಕಾ ವಲಯದಲ್ಲಿ ಕಾರ್ಯನಿರ್ವಹಿಸುವ ಮಹಿಳೆಯರಿಗೆ ಇನ್ನು ಮುಂದೆ ಪ್ರತಿ ತಿಂಗಳು ಒಂದು ದಿನ ವೇತನ ಸಹಿತ ಋತುಚಕ್ರ ರಜೆ ನೀತಿ 2025 ಜಾರಿಗೆ ತರುವ ಬಗ್ಗೆ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈತೆಗೆದುಕೊಳ್ಳಲಾಗಿದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆ ನಡೆದಿದ್ದು, ಸಭೆಯಲ್ಲಿ ಸರ್ಕಾರಿ, ಖಾಸಗಿ ಕಂಪನಿ ಸೇರಿದಂತೆ ಎಲ್ಲ ಉದ್ಯೋಗಸ್ಥ ಮಹಿಳೆಯರಿಗೆ ಈ ಒಂದು ಋತುಚಕ್ರ ರಜೆ ನೀಡಲು ತೀರ್ಮಾನ ಕೈತೆಗೆದುಕೊಳ್ಳಲಾಗಿದೆ. ಹೌದು, ಸರ್ಕಾರಕ್ಕೆ ಇತ್ತೀಚೆಗೆ ಮಹಿಳೆಯರಿಗೆ ಈ ರೀತಿಯಾದ ಒಂದು ವೇತನ ಸಹಿತ ಋತುಚಕ್ರ ರಜೆ ನೀಡುವ ಬಗ್ಗೆ ಶಿಫಾರಸು ಮಾಡಲಾಗಿತ್ತು. ಈಗ ಅದನ್ನ ಗಮನದಲ್ಲಿಟ್ಟಂತ ರಾಜ್ಯ ಸರ್ಕಾರ ಕೊನೆಗೂ ಜಾರಿಗೆ ಮಾಡಲು ಮುಂದಾಗಿದೆ. ಈ ಒಂದು ಋತುಚಕ್ರ ಅವಧಿಯಲ್ಲಿ ಮಹಿಳೆಯರಲ್ಲಿ ಆಗುವ ಶಾರೀರಿಕ ಬದಲಾವಣೆ, ಅವರಿಗೆ ಆಗುವಂತಹ ಸಂಕಷ್ಟ, ಸವಾಲು ಮತ್ತು ಅವರಿಗೆ ವಿಶ್ರಾಂತಿ ಅಗತ್ಯವಿದ್ದು, ಹಾಗಾಗಿ ಸರ್ಕಾರ ಈ ರೀತಿಯಾದ ಒಂದು ರಜೆಯನ್ನು ಘೋಷಣೆ ಮಾಡಿದೆ. ತಿಂಗಳಲ್ಲಿ ಒಂದು ದಿನದಂತೆ ಒಟ್ಟು ಒಂದು ವರ್ಷದಲ್ಲಿ 12 ದಿನ ವೇತನ ಸಹಿತ ರಜೆಯನ್ನು ಮುಂದೆ ಸಿಗಲಿದೆ. ಇನ್ನು ಕರ್ನಾಟಕದಲ್ಲಿ ಈ ಒಂದು ಹೊಸ ನೀತಿ ಜಾರಿಗೆ ಮಾಡಿದ ಬೆನ್ನಲ್ಲೇ ಬಿಹಾರ, ಕೇರಳ, ಒಡಿಶಾ ರಾಜ್ಯದಲ್ಲಿ ನಮ್ಮ ಕರ್ನಾಟಕದ ಈ ಒಂದು ಹೊಸ ನೀತಿ ಜಾರಿಗೆ ಒಲವು ಕೂಡ ವ್ಯಕ್ತವಾಗಿದೆ. ಸ್ನೇಹಿತರೆ, ಇನ್ನು ಬನ್ನಿ ಈಗ ಕೊನೆಯ ಮುಖ್ಯವಾದ ಮಾಹಿತಿಗೆ ಹೋಗೋಣ. ನಿಮ್ಮ ಖಾತೆಗೂ ಗೃಹಲಕ್ಷ್ಮಿ ಯೋಜನೆ ಕಂತುಗಳು ಜಮೆ ಆಗುತ್ತಿದೆಯಾ? ಕಮೆಂಟ್ನಲ್ಲಿ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡಿ. ಸರ್ಕಾರದ ಮಾಹಿತಿಯ ಪ್ರಕಾರ ಇದುವರೆಗೆ ಜುಲೈ ತಿಂಗಳವರೆಗಿನ ಕಂತು ಜಮೆ ಮಾಡಲಾಗಿದೆ. ಅಂದ್ರೆ 23ನೇ ಕಂತಿನವರೆಗೆ ಹಣವನ್ನು ಹಾಕಲಾಗಿದೆ. ಕೆಲ ಫಲಾನುಭವಿಗಳಿಗೆ ಈಗಾಗಲೇ 23ನೇ ಕಂತು ಕೂಡ ಜಮೆ ಆಗುವುದು ಶುರುವಾಗಿದೆ. ಆದರೆ ಕೆಲ ಫಲಾನುಭವಿಗಳಿಗೆ ಇದುವರೆಗೆ 22ನೇ ಕಂತು ಕೂಡ ಜಮಾ ಆಗಿಲ್ಲ ಎನ್ನುವ ಸುದ್ದಿಯು ಕೂಡ ಇದೆ. ಹಾಗಾಗಿ ನೀವು ನಿಮ್ಮ ಖಾತೆಗೆ ಎಷ್ಟು ಕಂತು ಜಮಾ ಆಗಿದೆ ಎಂಬುದನ್ನು ಕಮೆಂಟ್ ಮಾಡಿ. ಇನ್ನು ಇತ್ತೀಚೆಗೆ ಇದೇ ಒಂದು ಕಾಂಗ್ರೆಸ್ನ ಗ್ಯಾರಂಟಿಗಳ ಬಗ್ಗೆ ಮಾಜಿ ಪ್ರಧಾನಿಗಳಾಗಿರುವ HD Deve Gowda ಅವರು ಟೀಕೆಯನ್ನ ಮಾಡಿದ್ರು. ಹಾಗಾಗಿ ಇದೇ ಒಂದು ಟೀಕೆ ಮಾಡಿದ್ದಕ್ಕೆ ಈಗ ಸುರ್ಜೇವಾಲ ಅವರು ಪ್ರತಿಕ್ರಿಯಿಸಿ, ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳನ್ನ ಟೀಕೆ ಮಾಡಲು ಬಿಜೆಪಿಯವರು ದೇವೇಗೌಡರನ್ನ ಮುಂದೆ ಬಿಟ್ಟಿದ್ದಾರೆ ಎಂದು ಮಾಧ್ಯಮಗಳ ಮುಂದೆ ಆರೋಪವನ್ನ ಮಾಡಿದ್ದಾರೆ. ಹೌದು, ಯಾಕಂದ್ರೆ ಇತ್ತೀಚೆಗೆ ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ ಎಂದು ಮಾಜಿ ಪ್ರಧಾನಿ HD Deve Gowda ಅವರು ಹೇಳಿಕೆ ಕೊಟ್ಟಿದ್ದು, ಈ ಒಂದು ಹೇಳಿಕೆಗೆ ಸುರ್ಜೇವಾಲ ಅವರು ಇದೀಗ ಪ್ರತಿಕ್ರಿಯಿಸಿ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ದ್ವೇಷಕ್ಕೆ ಮಿತಿನೇ ಇಲ್ಲ, ಜನರ ಬದುಕಿಗೆ ಬೆಳಕಾಗಿರುವ ಯೋಜನೆಗಳನ್ನ ವಿರೋಧ ಮಾಡಲು ಈಗ ಅವರು ದೇವೇಗೌಡವರನ್ನ ಬಿಜೆಪಿಯವರು ಮುಂದೆ ಬಿಟ್ಟಿದ್ದಾರೆ. ಇಂತಹ ಕುರುಡು ದೃಷ್ಟಿಯುಳ್ಳ ಪಕ್ಷಗಳು ನಾಚಿಕೆ ಪಡಬೇಕು ಎಂದು ಮಾಧ್ಯಮಗಳ ಮುಂದೆ ಸುರ್ಜೇವಾಲ ಅವರು ಕಿಡಿಕಾರಿದ್ದಾರೆ. ಇಂದು ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಿಂದ ಜನಸಾಮಾನ್ಯರ ಬದುಕಿನ ಮೇಲೆ ಒಂದು ಒಳ್ಳೆಯ ಪರಿಣಾಮವಾಗಿದೆ. ಶಕ್ತಿ ಯೋಜನೆಯಿಂದ ಈಗಾಗಲೇ 526 ಕೋಟಿಗೂ ಹೆಚ್ಚು ಬಾರಿ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ ಇಲ್ಲಿಯವರೆಗೆ ಉಚಿತ ಬಸ್ ಯೋಜನೆಗೆ 14,500 ಕೋಟಿ ರೂಪಾಯಿಯಷ್ಟು ಖರ್ಚು ಮಾಡಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಮೂಲಕ 1 ಕೋಟಿ 24 ಲಕ್ಷ ಮಹಿಳೆಯರ ಬ್ಯಾಂಕ್ ಖಾತೆಗೆ ತಲಾ 2,000 ರೂಪಾಯಿ ವರ್ಗಾವಣೆ ಆಗುತ್ತಿದ್ದು, ಇದರಿಂದ 94%ರಷ್ಟು ಕುಟುಂಬಗಳ ಆರ್ಥಿಕ ಮಟ್ಟ ಸುಧಾರಿಸಿದೆ. ಇಂದು ರಾಜ್ಯದಲ್ಲಿ ಗೃಹಜ್ಯೋತಿ ಯೋಜನೆ ನೀಡುತ್ತಿರುವುದರಿಂದ ಪ್ರತಿ ಕುಟುಂಬಕ್ಕೆ ಏನಿಲ್ಲವೆಂದರೂ ತಿಂಗಳಿಗೆ 400 ರೂಪಾಯಿಂದ 500 ರೂಪಾಯಿ ಉಳಿತಾಯವಾಗುತ್ತಿದೆ. ಅನ್ನಭಾಗ್ಯ ಯೋಜನೆಗಳ ಮೂಲಕ.
ಇಂದು ಕುಟುಂಬವು ಎರಡು ಹೊತ್ತಿನ ಊಟ ಮಾಡುತ್ತಿದ್ದು, ಹಣವು ಕೂಡ ಉಳಿತಾಯವಾಗುತ್ತಿದೆ. ಆದರೆ ಬಿಜೆಪಿಯವರು ಈಗಲೂ ಕೂಡ ಗ್ಯಾರಂಟಿಗಳನ್ನು ವಿರೋಧ ಮಾಡುತ್ತಿದ್ದಾರೆ. ಇನ್ನು ಬಿಜೆಪಿ ಜೆಡಿಎಸ್ ಗ್ಯಾರಂಟಿಗಳನ್ನು ಸ್ಥಗಿತ ಮಾಡಲು ಬಯಸುತ್ತಿದ್ದು, ಈಗ ಈ ಒಂದು ವಿಚಾರ ಪ್ರತಿ ಕನ್ನಡಿಗನಿಗೂ ಕೂಡ ಗೊತ್ತಿದೆ. ಆದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲು ಮಾಡಲಾಗುತ್ತಿರುವ ದುಷ್ಟ ಯತ್ನವನ್ನು ಕೂಡ ತಡೆಯುತ್ತೆ ಎಂದು ಸುರ್ಜೇವಾಲ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾಹಿತಿಗಳೆಲ್ಲ ಇಷ್ಟವಾಯ್ತಾ ಸ್ನೇಹಿತರೆ? ಹಾಗಾದರೆ ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಮಾಹಿತಿ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ.